ಏನೇನು ಹೇಳಬೇಕಾಗಿತ್ತು ಮಹತ್ವದ ವಿಷಯನ ಹೇಳಿದಾರೆ. ಆದರೆ ನಾನು ಮೂವತ್ತ್ಮೂರು ವರ್ಷಗಳ ಕಾಲ ಭಾರತೀಯ ಜನತಾ ಪಾರ್ಟಿಯಲ್ಲಿ ರೈತ ಮೋರ್ಚಾದಲ್ಲೇ ಕೆಲಸ ಮಾಡಿ, ಅಲ್ಲಿ ಪಕ್ಷ ಅಧಿಕಾರಕ್ಕೆ ಬಂದ ಮೇಲೆ ಒಂದು, ಅಧಿಕಾರಕ್ಕೆ ಇರೋದ ಒಂದು, ಅದನ್ನು ಆ ಒಂದು ತಾರತಮ್ಯವನ್ನು ನೋಡಿ ನಾನು ರೈತ ಸಂಘದ ಜೊತೆಗೆ ಗುರುತಿಸಬೇಕು, ರೈತ ಸಂಘದ ಕೆಲಸ ಮಾಡ್ಬೇಕಂತ ಹೇಳಿ ಅಪೇಕ್ಷೆ ಪಟ್ಟಾಗ ರಾಜ್ಯ ಅಧ್ಯಕ್ಷರು ನನಗೆ ಈ ಜವಾಬ್ದಾರಿಯನ್ನು ಇವತ್ತು ನಿಮ್ಮೆಲ್ಲರ ಸಮ್ಮುಖದಲ್ಲಿ ಕೊಟ್ಟಿದ್ದಾರೆ. ನಾನು ವಿಜಾಪುರ ಜಿಲ್ಲೆಗೆ ಸಂಬಂಧಪಟ್ಟಂಥ ವಿ ಮೂರು ವಿಷಯಗಳನ್ನು ಇಲ್ಲಿ ತಮ್ಮ ಮುಂದೆ ಪ್ರಸ್ತಾವನೆ ಮಾಡ್ತೇನೆ. ಒಂದು, ಡೋಣಿ ನದಿಯನ್ನು ಪ್ರತಿ ವರ್ಷ ನದಿ ಬಂದು ಏನು ಅಕ್ಕಪಕ್ಕದ ಭೂಮಿಯಲ್ಲಿ ನೀರು ಹೊಕ್ಕು ಏನು ಹಾಳಾಗುತ್ತೆ, ಆ ಭೂಮಿ ಡೋಣಿ ನದಿನೇ ಅದು ಯಾವ ರೀತಿ ಇರಬೇಕು, ಯಾವ ರೀತಿ ಆಗಬೇಕು ಅನ್ನುವಂಥದ್ದು ರಿಪೋರ್ಟ್ ಈಗಾಗಲೇ ಸಾಕಷ್ಟು ಜನ ತಜ್ಞರು ನನಗೆ ಕೊಟ್ಟಿದ್ದಾರೆ. ಆ ಒಂದು ಈ ಒಂದು ವೇದಿಕೆಯ ಮುಖಾಂತರ, ಅಂದರೆ ಈ ಸಂಘಟನೆ ಮುಖಾಂತರ ಜಿಲ್ಲೆಯಲ್ಲಿ ಅದು ಆ ನದಿಗೆ ಒಂದು ಒಳ್ಳೆಯ ದಿಕ್ಕು ದಿಶೆಯನ್ನು ತೋರಿಸ್ಬೇಕು, ಸರ್ಕಾರದ ಮೇಲೆ ನಾವು ಒತ್ತಡವನ್ನು ಹೇರಬೇಕು ಅನ್ನುವಂಥದ್ದು ಒಂದು ಕಾರ್ಯವನ್ನು ಕೈಗೊಳ್ತೇವೆ. ಅದರ ಜೊತೆಗೆ ಈಗಾಗಲೇ ನೀರಾವರಿಯಾಗಿ ಭಾಳ ಜನ ನಮ್ಮ ರೈತರು ಸೌಳು ಜವಳನ, ಭೂಮಿ ಸೌಳು ಜವಳ ಆಗ್ತಾಯಿದೆ. ನೀರಿನ ಉಪಯೋಗ ಯಾವ ರೀತಿ ಆಗಬೇಕು ಅನ್ನುವಂಥದ್ದು ಅವರಿಗೆ ಸರಿಯಾದ ತಿಳುವಳಿಕೆ ಐತಿ ಇಲ್ಲೋ ಗೊತ್ತಿಲ್ಲ, ಆದರೆ ಭಾಳಷ್ಟು ಭೂಮಿ ಕೆಡ್ತಾ ಇದೆ. ನಾನು ಕಾಡ.
ವಿಜಯಪುರ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಬೆಳೆಯುವಂಥ ಬೆಳೆ ಯಾವುದು ಅಂತಂದ್ರೆ ನಿಂಬೆ ಗಿಡಗಳು ಹೆಚ್ಚಿರುವುದರಿಂದ ಇಂಡಿ ತಾಲೂಕದಲ್ಲೇ ನಿಂಬೆದು ನಿಗಮವನ್ನು ಮಾಡಿದ್ದಾರೆ. ನಿಗಮ ಮಾಡಿ ಸುಮಾರು ಒಂದು ಐದು ವರ್ಷ ಆಗಿರಬೇಕು. ನಾಮ ಮಾತ್ರ ನಿಗಮ ಆಗೈತಿ, ಅದು ಯಾರು ರೈತರಿಗೂ ಒಂದು ಸೌಲಭ್ಯನೂ ಸಿಕ್ಕಿಲ್ಲ. ಆ ನಿಗಮಕ್ಕೆ ಎಷ್ಟು ಅನುದಾನ ಇಟ್ಟರು, ಆ ನಿಗಮ ಎಷ್ಟು ರೈತರಿಗೆ ಅದರ ಬಳಕೆ ಆಯಿತು ಅನ್ನೋದ್ರ ಬಗ್ಗೆ ಅದನ್ನು ತನಿಖೆ ಮಾಡಬೇಕು ಅಂಥೇಳಿ ರಾಜ್ಯ ಅಧ್ಯಕ್ಷರ ಮೇರೆಗೆ ತಗೊಂಡು ಅದನ್ನು ಮಾಡಬೇಕು. ಆಮೇಲೆ ಇಂಡಿ ತಾಲೂಕದಲ್ಲಿ ಅತಿ ಹೆಚ್ಚು ನಿಂಬೆಯನ್ನು ಬೆಳೆಯುವುದರಿಂದ ಸರ್ಕಾರದಿಂದನೇ ಒಂದು ಫ್ಯಾಕ್ಟ್ರಿ ಮಾಡಿ ನಿಂಬೆ ಬೆಳೆಯುವಂಥ ರೈತರ ಮಕ್ಕಳಿಗೇ ಅಲ್ಲಿ ಉದ್ಯೋಗ ಕೊಡಿಸಬೇಕು ಅನ್ನೋದು ನಮ್ಮ ಒಂದು ಆಗ್ರಹ. ಯಾಕಂತಂದ್ರೆ ಸುಮಾರು ಅವಾಗ ಉದ್ಯೋಗಗಳನ್ನು ಸೃಷ್ಟಿ ಮಾಡ್ತಿತ್ತು ಸರ್ಕಾರ. ಇತ್ತೀಚೆಗೆ ಒಂದು ಎಂಟತ್ತು ವರ್ಷದಿಂದ ಬಂದ ಮೇಲೆ ಉದ್ಯೋಗನ ಸೃಷ್ಟಿ ಮಾಡೋದು ಬಿಟ್ಟು ಹೊರಗುತ್ತಿಗೆ ಒಳಗುತ್ತಿಗೆ ಮೇಲೆ ಏನಪ್ಪ ಅಂದ್ರೆ ಉದ್ಯೋಗನ ಕೊಡ್ತಾ ಇದ್ದಾರೆ.
ಹ್ಮ್ ಚಾರ್ಜ್ ಏನು ಕಾಲೇಜು?
ಆ ಉದ್ಯೋಗದಿಂದ ಏನಪ್ಪ ಅಂತಂದ್ರೆ ಅತೀ ಹಿಂದುಳಿದ ಜನಸಂಖ್ಯೆಯಲ್ಲಿ ನಮ್ಮ ಬಿಜಾಪುರ ಜಿಲ್ಲೆಯನ್ನು ಒಳಗೊಂಡು ಜಿಲ್ಲೆಯಲ್ಲಿ ಅದ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಹೀಗಾಗಿ ಸರ್ಕಾರ ನಮ್ಮ ಉತ್ತರ ಭಾಗದಲ್ಲಿ ಏನಪ್ಪ ಅಂದ್ರೆ ಉದ್ಯೋಗ ಸೃಷ್ಟಿ ಆಗುವಂಥ ಕೆಲಸ ಮಾಡಬೇಕು. ಆಮೇಲೆ ಪ್ರತಿಯೊಂದು ಜಿಲ್ಲೆಯಲ್ಲಿ ಕಬ್ಬಿನ ಫ್ಯಾಕ್ಟ್ರಿಗಳು ಮೂರು ಸಾವಿರದ ಎರಡು ನೂರಿಂದ ಮೂರು ಸಾವಿರದ ಆರುನೂರವರೆಗೆ ಪ್ರತಿ ಟನ್ನಿಗೆ ಏನಪ್ಪ ಅಂದ್ರೆ ನಿಗದಿತ ಬೆಲೆ ಏನೈತಿ. ಅತಿ ಹೆಚ್ಚು ನಿಗದಿತ ಕಡಿಮೆ ಬೆಲೆ ಎಲ್ಲಿದಪ್ಪ ಅಂದ್ರೆ ಇಂಡಿ ತಾಲೂಕು ಫ್ಯಾಕ್ಟ್ರಿಗಳದಾವ. ನಾವು ಮೂವತ್ತಾರುನೂರಿಂದ ನಾಲ್ಕು ಸಾವಿರ ಟನ್ ಮೊದಲೇ ಘೋಷಣೆ ಮಾಡಿಸರಿಂದ ಏನಪ್ಪ ಅಂದ್ರೆ ಕಬ್ಬುಗಳನ್ನು ತಗೋಬೇಕು. ಒಂದು ವೇಳೆ ಇದರ ಘೋಷಣೆ ಮಾಡದೆ ಕಾರ್ಖಾನೆಗಳು ಪ್ರಾರಂಭ ಮಾಡಿದ್ರೆ ರಾಜ್ಯ ಅಧ್ಯಕ್ಷರ ಮೇರೆಗೆ ಪ್ರತಿ ಕಾರ್ಖಾನೆ ಮುಂದೆ ನಾವು ಪ್ರತಿಭಟನೆ ಮಾಡ್ತೇವೆ ಅಂಥೇಳಿ ನಾನು ಆಗ್ರಹಿಸ್ತಾ ಇದ್ದೀನಿ.
Okay, thank you. ಇದು ವಿಶೇಷ ಸುದ್ದಿ ಅಂದರೆ ಕರ್ನಾಟಕ ರಾಜ್ಯ ರೈತ ಸಂಘ ಈಗ ರಾಜ್ಯದ ಬೇರೆ ಬೇರೆ ಪ್ರದೇಶಗಳಿಂದ ನಾವು ರಾಜ್ಯ ಸಮಿತಿಯನ್ನು ರಚನೆ ಮಾಡಿದ್ದೀವಿ. ಹಾಗಾಗಿ ಬಿಜಾಪುರ ಜಿಲ್ಲೆಯಿಂದ ರಾಜ್ಯದ ಕಾರ್ಯದರ್ಶಿಯಾಗಿ ಬಸವರಾಜ್ ಕಂಬಾರ್ ಅವ್ರನ್ನ ನಾವು ನೇಮಕ ಮಾಡ್ಕೊಂಡಿದ್ದೀವಿ, ಕುಂಬಾರ್ ಅವರನ್ನು. ಹಾಗಾಗಿ ಅವರು ಕೂಡ ಈ ಸಂದರ್ಭದಲ್ಲಿ ಹಾಜರಿದ್ದಾರೆ. ಅದಕ್ಕೆ ನಾನು ತುಂಬ ಹೆಮ್ಮೆ ಪಡ್ತೇನೆ. ಈ ಭಾಗದ ಸಂಘಟನೆಗೆ ಅನುಕೂಲ ಆಯಿತು.
ರಾಜ್ಯ ಕಾರ್ಯದರ್ಶಿ,
ರಾಜ್ಯದ ಕಾರ್ಯದರ್ಶಿ,
ಜಿಲ್ಲಾಧ್ಯಕ್ಷ ಯಾರು ಸರ್?
ಇಲ್ಲೇ ಅದು.
ಜಿಲ್ಲಾಧ್ಯಕ್ಷರಾಗಿ ಸಂತೋಷ್ ಕೆಂಬೋಗಿ ಅವರು,
ಯಾರು?
ಇವರೇ ಇವರು ಸಂತೋಷ್.
ಕೆಂಬಾಗಿನ ಕೆಂಬಾಗಿ.
ಕೆಂಬೋಗಿ ಸರ್.
ಹೇಳ್ರಿ ಬಸ್ಸು.
ಇಲ್ಲಿವರೆಗೆ.
ಸಾವಿರಾರು ಎಕರೆ ಪ್ರದೇಶ ಕಾಡು ಮುಳುಗಡೆ ಆಗಿದೆ. ಇದಕ್ಕೆ ಅಲ್ಲಿ ಸರ್ಕಾರ ಅಧಿಕಾರಿಗಳು ಘೋಷಣೆ ಮಾಡ್ತಾರೆ, ಹದಿಮೂರು ಇಲಾಖೆಗಳು ಕ್ಲಿಯರೆನ್ಸ್ ಕೊಟ್ಟಿದ್ದಾವೆ. ಏನರ್ಥ ಅದು? ಯಾರೋ ಪ್ರಭಾವಿಗಳು ಆ ಪ್ರಾಜೆಕ್ಟ್ ಹಿಂದೆ ಇದ್ದಾರೆ ಅನ್ನೋ ಕಾರಣಕ್ಕೆ ಎಲ್ಲ ಇಲಾಖೆಗಳು ಅವರಿಗೆ ಪರ್ಮಿಟ್ ಮಾಡೋದೇ ಆದರೆ ನೀವ್ಯಾಕೆ ಹೇಳ್ತಾ ಕುಂತಿದ್ದೀರಿ? ಮಾನ್ಯ ಸಿದ್ದರಾಮಯ್ಯನವರೇ, ಕೇಂದ್ರದವರು ಒಪ್ಪಿಗೆ ಕೊಡಬೇಕು, ಫಾರೆಸ್ಟ್ ಕ್ಲಿಯರೆನ್ಸ್ ಇಲ್ಲ, ಯಾ ಪರಿಸರ ಕ್ಲಿಯರೆನ್ಸ್ ಇಲ್ಲ, ಅದೇ ಏನು ಮಾತಾಡ್ತಾ ಕುಂತಿದ್ರಿ ಅಂತ ಅರ್ಥ ಆಗ್ತಾ ಇಲ್ಲ. ಹಾಗಾಗಿ ಈಗ ನಮ್ಮದು ಕಾವೇರಿ ಮೇಕೆದಾಟು ಯೋಜನೆಯೂ ಅಷ್ಟೆ, ಈಗ ಇವ್ರಿಗೂ ಚಳವಳಿ ಮಾಡಿರೋ ಪಾದಯಾತ್ರೆ ಡಿ ಕೆ ಶಿವಕುಮಾರ್, ಸಿದ್ದರಾಮಯ್ಯ ಎಲ್ಲ ಮುಂಚೆನೇ ಹೇಳ್ಬೇಕಲ್ವಾ ಇಡೀ ರಾಜ್ಯದ ಜನತೆಗೆ, ನಾವು ಕೇಂದ್ರದವ್ರು ಪರ್ಮಿಷನ್ ಕೊಟ್ಟರೆ ಮೇಕೆದಾಟು ಯೋಜನೆ ಕೈಗೆ ತಗಂತೀವಿ, ಇಲ್ಲದೆ ಇದ್ರೆ ಆಗಲ್ಲ ಅಂತ ಹೇಳಿ ಪಾದಯಾತ್ರೆ ಮಾಡ್ಬೇಕಲ್ಲ. ನೀವು ಅಧಿಕಾರ ಕೊಡಿ, ನಾವು ಅಣೆಕಟ್ಟೆಯನ್ನು ಪ್ರಾರಂಭ ಮಾಡಿಬಿಡ್ತೀವಿ ಅಂತ ಹೇಳಿ ಓಟ್ ತಗೊಂಡು ಅಧಿಕಾರ ಪಡೆದು ಈಗ ಆ ಕಡೆ ತೋರಿಸ್ತಿರಲ್ಲ, ಇದು ತಪ್ಪಿದು. ಇದು ಭಾಳ ತಲೆ ತಪ್ಪಿಸ್ಕೊಳ್ಳೋ ಕೆಲಸ ಇದು. ಒಂದು ಜ್ಞಾಪಕ ಮಾಡ್ತೀನಿ ನಿಮಗೆ, ವೈ ಎಸ್ ರಾಜಶೇಖರ್ ರೆಡ್ಡಿ ಅಂತ ಒಟ್ಟು ಸಮಗ್ರ ಆಂಧ್ರ ಪ್ರದೇಶದ ಮುಖ್ಯಮಂತ್ರಿ ಇದ್ದರು. ಅವ್ರಿಗೆ ಗೊತ್ತಿತ್ತು ಕೃಷ್ಣ ಟ್ರಿಬ್ಯುನಲ್ ಬರ್ತದೆ, ಇದರಲ್ಲಿ ಮೈನಸ್ ಪಾಯಿಂಟು ಯಾವ ಕಾರಣಕ್ಕೆ ಆಗುತ್ತೆ ಅಂತ ಗುರ್ತು ಮಾಡಿಕೊಂಡಿದ್ರು. ಅದಕ್ಕೆ ಏನು ಮಾಡಿದರು ಅವರು, ಜಲಯಜ್ಞ ಅಂತ ಹೇಳಿ ಒಂದು ಕಾರ್ಯಕ್ರಮವನ್ನು ಕೈಗೆ ತಗೊಂಡ್ರು. ಒಂದು ಲಕ್ಷದ ಎಪ್ಪತ್ತು ಸಾವಿರ ಕೋಟಿ ಆ ಜಲಯಜ್ಞಕ್ಕೆ ಮೀಸಲಿಟ್ಟು ಈ ಪ್ರದೇಶದ ಕೃಷ್ಣ, ಕೊಳ್ಳ ಮತ್ತು ತುಂಗಭದ್ರ ಅಷ್ಟು ನೀರಾವರಿ ಯೋಜನೆಗಳನ್ನು ಯಾವ ಕೇಂದ್ರ ಸರ್ಕಾರನೂ ಕೇಳಲಿಲ್ಲ, ಪರಿಸರ ಕೇಳಲಿಲ್ಲ, ಅರಣ್ಯ ಕೇಳಲಿಲ್ಲ, ಏನೂ ಕೇಳಲಿಲ್ಲ. ವಾಟ್ ಕೆಲಸ ಮಾಡಿ ಬಿಸಾಕಿದ್ರು. ಇದು ಯಾಕೆ ಹೇಳಿದೆ ಅಂದರೆ ನಿಮಗೆ ಗೊತ್ತಾಗಲಿ ಅನ್ನೋ ಕಾರಣಕ್ಕೆ. ಕಾವೇರಿ ಟ್ರಿಬ್ಯುನಲ್ಲು ಅಷ್ಟೇ, ಕೃಷ್ಣ ಟ್ರಿಬ್ಯುನಲ್ಲು ಅಷ್ಟೇ, ವೆರಿ ಸಿಂಪಲ್. ಎಷ್ಟೋ ಸಾವಿರ ಪೇಜ್ಗಳು ಅದಕ್ಕೆ ಆದೇಶವನ್ನು ಮಾಡಲಿಕ್ಕೆ ಸಂಗ್ರಹ ಮಾಡಿ ಆದೇಶ ಮಾಡಿದ್ದಾರೆ. ಬಟ್ ಸಿಂಪಲ್ ಅವ್ರದ್ದು ತೀರ್ಮಾನ ಏನಂದರೆ, ತಮಿಳ್ನಾಡಿನಲ್ಲಿ ಸುತ್ತಾಡಿದರು. ಅವ್ರದ್ದು ಭತ್ತ ಬೆಳೆಯುವ ಪ್ರದೇಶ ಎಷ್ಟು, ಕಬ್ಬು ಬೆಳೆಯುವ ಪ್ರದೇಶ ಎಷ್ಟು, ಅರೆ ನೀರಾವರಿ ಪ್ರದೇಶ ಎಷ್ಟು. ಸಿಂಪಲ್. ಕರ್ನಾಟಕದಲ್ಲಿ ಭತ್ತ ಬೆಳೆಯುವ ಪ್ರದೇಶ ಎಷ್ಟು, ಕಬ್ಬು ಬೆಳೆಯುವ ಪ್ರದೇಶ, ಅರೆ ನೀರಾವರಿ ಪ್ರದೇಶ, ಎಲ್ಲ ಲೆಕ್ಕಾಚಾರ ಹಾಕಿದ್ರು ಅವ್ರದ್ದು ಎಷ್ಟು ಲಕ್ಷ ಎಕರೆ ಇದೆ, ಇವ್ರದ್ದು ಎಷ್ಟು ಲಕ್ಷ ಎಕರೆ ಇದೆ. ಇದನ್ನೇ ಕೃಷ್ಣಾದಲ್ಲೂ ಲೆಕ್ಕ ಹಾಕಿದ್ದು, ಅವ್ರದ್ದು ಎಷ್ಟು ಲಕ್ಷ ಎಕರೆ ಇದೆ, ಕರ್ನಾಟಕದಲ್ಲಿ ಎಷ್ಟಿದೆ, ಆ ಕಡೆ ಮಹಾರಾಷ್ಟ್ರದಲ್ಲಿ ಎಷ್ಟಿದೆ, ಇದ್ರ ವ್ಯಾಪ್ತಿ ಎಷ್ಟಿದೆ, ನಾಳೆ ಡೆವಲಪ್ ಮಾಡಿಕೊಂಡ್ರೆ ಇವ್ರು ಎಷ್ಟೆಷ್ಟಕ್ಕೆ ತಗೊಂಡು ಹೋಗ್ಬೋದು ಅಂತ ಹೇಳಿ ನೋಡಿ ಅವಾರ್ಡ್ ಮಾಡಿದ್ದೇ ತೀರ್ಮಾನ ಇದು. ಅದಕ್ಕೆ ಅವ್ರೇನು ಮಾಡಿದರು, ಅಡ್ವಾನ್ಸ್ ಆಗಿ ಡೆವಲಪ್ ಮಾಡಿದರು. ಹೆಚ್ಚು ಪ್ರದೇಶ ಅವ್ರದ್ದಾಯಿತು, ಹೆಚ್ಚು ಪಾಲು ಅವ್ರಿಗೆ ಹೋಯ್ತು. ಇದನ್ನು ಕರ್ನಾಟಕದವ್ರಿಗೆ ಹೇಳ್ತಾ ಇದ್ದೀವಿ, ನೀವು ಯಾವತ್ತು ಮಾಡ್ತೀರಿ, ಎಲ್ಲ ಟ್ರಿಬ್ಯುನಲ್ಲು ಮುಗಿದೋದ್ವಿ. ಈಗ ಈಗ ಉಳಿದಿರೋದು ಕೊಟ್ಟಿರೋ ನೀರನ್ನಾದರೂ ಬಳಕೆ ಮಾಡ್ಕೋಬೇಕು.
ಸರ್, ಇಲ್ಲಿ ತನಕ ನೀವು ಬರೇ ರಾಜಕಾರಣಿಗಳದ್ದು ಎಲ್ಲ ಹೇಳಿದ್ರಿ.
ಇದನ್ನು ಕಾರ್ಯಾಚರಣೆ ಮಾಡುವಂಥ ಅಧಿಕಾರಿಗಳ ವಿರುದ್ಧ ಎಷ್ಟೋ ವಿಫಲಗಳದಾವ, ಒಂದರ ಬಗ್ಗೆನೂ ನೀವು ಹೋರಾಟ ಮಾಡಿಲ್ಲ ಸರ್. ಇವತ್ತು ಆಲಮಟ್ಟಿ ಒಳಗನೆ ನೀವು ತೊಗೊಂಡ್ರಿ ಅಂತಂದ್ರೆ ಇಲ್ಲೇ ಪ್ರಕಾಶ್ ಅದಾರ, ಬಸವರಾಜ್ ಕುಮಾರ್, ಎಷ್ಟು ಹೋರಾಟ ಮಾಡಿದ್ರು ಒಂದು ಅಧಿಕಾರಿಗೆ ನಾವು ನಿಮ್ಮಿಂದ ಏನೂ ಮಾಡೋಕ್ಕಾಗಲಿಲ್ಲ.
ಸರ್,
ಕಳೆದ ಇಪ್ಪತ್ತೈದು ಮೂವತ್ತು ವರ್ಷ ನೀವು ಅಧಿಕಾರಿಗಳು ಬಂದರು, ಏನೂ ಮಾಡಲಾರ್ದೆ ಹೇಳಿದರು, ಯಾರಿಗೋ ಕೈ ಮಾಡಿದರು, ಅಧಿಕಾರಿಗಳನ್ನೇ ನಮ್ಮ ಈ ಭಾಗವನ್ನು ಹಾಳು ಮಾಡಿದರು.
ನಾನು ಅಧಿಕಾರಿಗಳಿಗಿಂತ
ಹ್ಞೂ.
ನಾನು ಸರ್ಕಾರದ ನೇತೃತ್ವ ವಹಿಸಿ ಸರ್ಕಾರ ಜನ ಸರ್ಕಾರವನ್ನು ನಮ್ಮ ಕೈ ಕೊಟ್ಟಿದ್ದಾರೆ. ಅವನು ಯಾರೋ ಸಂಬಳದವನು, ಅವನು ಅವನ ಕೈಲಿ ಹೇಗೆ ಕೆಲಸ ಮಾಡಿಸ್ಕೋಬೇಕಂತ ಹೇಳಿ ಕೆಲಸ ಮಾಡಿಸ್ಕೊಳ್ಳೋ ಜವಾಬ್ದಾರಿ ಪ್ರತಿನಿಧಿಗೆ ಇರಬೇಕಿತ್ತು. ನೀವೇ ಅವ್ರನ್ನ ಅದರಲ್ಲಿ ಇಷ್ಟು ಪರ್ಸೆಂಟ್ ತೆಗಿ, ಇದರಲ್ಲಿ ಇಷ್ಟು ಪರ್ಸೆಂಟ್ ತೆಗಿ ಅಂತ ಹೇಳಿ ಅವ್ರನ್ನ ಕೈ ಹೆಚ್ಚಿ ಬಿಟ್ಬಿಟ್ರೆ ಅವರು ನಿಮ್ಮ ಕಂಟ್ರೋಲಿಗೆ ಸಿಗ್ತಾರ? ಆ ಕಾರಣಕ್ಕೆ ಅವ್ರದ್ದು ಕೆಲಸದಲ್ಲಿ ಫೇಲ್ಯೂರ್ ಆಗಿರ್ಬೋದು. ಅದನ್ನು ನಾವು ಅಧಿಕಾರಿ ಫೇಲ್ಯೂರ್ ಅನ್ನೋದಕ್ಕಿಂತ ಸರ್ಕಾರಗಳು, ನೀವು ಮುಖ್ಯಮಂತ್ರಿ ಆದವರು, ನೀರಾವರಿ ಮಂತ್ರಿ ಆದವರು, ನಿಮ್ಮಗಳು ಫೇಲ್ಯೂರ್ ಇದು. ಇದಕ್ಕೆ ನೀವು ತಲೆ ತಗ್ಗಿಸ್ಬೇಕು ಜನರ ನಡುವೆ. ಅವನೇನು ಇವತ್ತು ಕೂಡ ಕ್ರಿಮಿನಲ್ ಅಫೆನ್ಸ್ ಇದ್ರೆ ಕೇಸ್ ಫೈಲ್ ಮಾಡಿದ್ರೆ ಜೈಲಿಗೆ ಹೋಗ್ತಾನೆ. ಅಂತ ಕೆಲಸವನ್ನ ಮಾಡಿ ಅಂತ ಹೇಳಿ ಜನಪ್ರತಿನಿಧಿಗಳು ಅಂತ ಏನು ಜನ ನಿಮ್ಮನ್ನ ನೇಮಕ ಮಾಡಿಕೊಂಡಿದ್ದಾರೆ, ಆ ಜನಕ್ಕೆ ನೀವು ದ್ರೋಹ ಮಾಡಿದ್ರಿ ಅಂತ ಹೇಳಿ ಜನಪ್ರತಿನಿಧಿಗಳನ್ನೇ ನಾನು ಟಾರ್ಗೆಟ್ ಮಾಡಿ ಹೇಳ್ತೀನಿ.
ಈಗ ನಿಮ್ಮ ಹೋರಾಟ.